ನಮಸ್ತೆ. ಅಂಗಳದಲ್ಲಿ ಬಿಟ್ಟಂತಹ, ಅಂದರೆ ಎಲ್ಲ ಕಾಲದಲ್ಲೂ ಎಲ್ಲ ಹೂಗಳು ಅರಳೋದಿಲ್ಲ. ಆ ಕಾರಣಕ್ಕೆ ಒಟ್ಟಾರೆ ನನ್ನ ಅಂಗಳದಲ್ಲೇ ಇರ್ತಕ್ಕಂಥ ಹೂಗಳನ್ನು ಒಂದು ವಿಭಾಗಗಳಾಗಿ, ಇವು ಪಾರ್ಟ್ ಬೈ ಪಾರ್ಟ್, ಅಂದರೆ ಒಟ್ಟಿಗೆ ಅವುಗಳನ್ನು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಆ ಕಾರಣಕ್ಕೆ ಒಂದು 20 ಬಗೆಯ ಹೂಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಈಗ ಮೊದಲು ಹೋಗಿದ್ದು ಮಂದಾರ. ಅದು ಒಂದು ರೀತಿ ತುಪ್ಪದ ಬಣ್ಣವನ್ನು ಹೊಂದಿರುವಂಥದ್ದು, ಪೂಜೆಗೆ ಸೂಕ್ತ, ತುಂಬ ಸುವಾಸನೆ ಇಲ್ಲ, ಆದರೆ ಸೌಂದರ್ಯಕ್ಕೆ ಬಣ್ಣಕ್ಕೆ ಸರಿಸಾಟಿ ಖಂಡಿತ ಇಲ್ಲ. ಇದು ಕೂಡ ಒಂದು ಗುಲಾಬಿಯ ಒಂದು ಬಗೆ, ಸಾಕಷ್ಟು ಬಗೆಗಳಿವೆ, ಅದರಲ್ಲಿ ಇದು ಒಂದು. ಇದನ್ನು ಜಾನ್ವರಿಯಲ್ಲಿ, ಇದರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ ಅನ್ಕೋತೀನಿ. ಜಾನ್ವರಿಯಲ್ಲಿ ಅಪರೂಪಕ್ಕೆ ಸಾಕಷ್ಟು ಕಡ್ಡಿಗಳನ್ನು ಹಾಕಿ ಕಡೆಯಲ್ಲಿ ನನಗೆ ಇದೊಂದು ಉಳ್ಕೊಂಡಿದೆ. ಇದು ಆಕಾಶಗಂಗೆ. ಇದನ್ನು ಕಾರಂಜಿ ಕೆರೆಯಲ್ಲಿ ತಂದಿದ್ದು, ಅಂದರೆ ಆಲ್ರೆಡಿ ಇತ್ತು, ಕೆಲವೊಂದು ಕಾರಣಗಳಿಂದ ಅದನ್ನು ಕಳ್ಕೊಂಡಿದ್ದೆ. ಆದರೆ ಇದು ತುಂಬ ಕೆರೆಯನ್ನು ಹಾಳು ಮಾಡುವಂತಹ ಆ ಒಂದು ಗಿಡದಲ್ಲೇ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ, ಅದಕ್ಕೆ ಆಕಾಶಗಂಗೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೇನೆ. ಇನ್ನು ರುದ್ರಾಕ್ಷಿ ಹೂವು, ಇದು ಕೂಡ ನಾನು ಒಮ್ಮೆ ದೇವಾಲಯಕ್ಕೆ ಹೋದಾಗ ಅಂದರೆ ಪೂಜೆ ಮಾಡಿ ಬಿಟ್ಟಂತಹ ಹೂವನ್ನು ದೇವಾಲಯದಿಂದ ತಂದಿಟ್ಕೊಂಡಿದ್ದೆ. ಅದರ ಬೀಜದಿಂದ ಬಂದಂತಹ ಗಿಡ ಇದು. ಇದನ್ನು ಪೂಜೆಗೆ, ಅಲಂಕಾರಕ್ಕೆ, ಶಿವನಿಗೆ ತುಂಬ ಪ್ರೀತಿ ಪಾತ್ರವಾದಂತಹ ಹೂವು ಮತ್ತು ಹೆಚ್ಚು ಬಾಡದೆ ಸಾಕಷ್ಟು ಹಾರ ದಿಂಡುಗಳನ್ನು ತಯಾರಿಸಲು ಈ ಹೂವನ್ನು ಬಳಸ್ತಾರೆ. ಇದು ಕೂಡ ಒಂದು ಉತ್ತಮವಾದ ಪೂಜೆಗೆ ಅರ್ಹವಾದಂಥ ಹೂವು. ಇನ್ನು ಇದು ಸೊಂಪಿನ ಹೂವು. ಇದು ತಂತಾನೇ, ಅಂದರೆ ಮಸಾಲೆ ಪದಾರ್ಥಗಳನ್ನು ಮಾಡೋ ಸಮಯದಲ್ಲಿ ಅದರದ ಯಾವುದೋ ಒಂದು ಸೀಟು ಗಿಡದಲ್ಲಿ ಸೇರಿ, ಮಣ್ಣಲ್ಲಿ ಸೇರಿ ಗಿಡವಾಗಿ ಬಂದಿದೆ. ಆದರೆ ಅದನ್ನು ಉಳಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅದರ ಒಂದು ಪುಷ್ಪದಳವನ್ನು ಮುಟ್ಟಿದರೆ ಸಾಕಷ್ಟು ರೇಕುಗಳು ಬರುತ್ತೆ. ಅದೊಂದು ರೀತಿ ಅಂದರೆ ಆಭರಣ ಪ್ರಿಯರಿಗೆ ಒಂದು ಮಾದರಿ ಕೂಡ. ಈ ಥರದ ಓಲೆಗಳನ್ನ ಕೂಡ ಮಾಡಿಸ್ಕೊಬೋದು. ಇದು ದೇಶಿ ಗುಲಾಬಿ. ನಾನು ಇದನ್ನು ಕೂಡ ನಾನು ಪ್ರತಿ ಕಡೆ ಹೋದಾಗಲೂ ನನ್ನಲ್ಲಿಲ್ಲದ ಗಿಡಗಳನ್ನು ಅಂಗಳದಲ್ಲಿರಲಿಕ್ಕೆ ಪ್ರಯತ್ನ ಪಡ್ತೇನೆ. ಇದು ಅಪರೂಪಕ್ಕೆ ಹುಟ್ಟುವಂಥದ್ದು, ಅಂದರೆ ತುಂಬ ದೂರದಿಂದ ತಂದು ಸರ್ವೈವ್ ಆಗಿರುವಂತಹ ದೇಶಿ ಗುಲಾಬಿ. ಇದನ್ನು ಬೆಳಿಬೇಕು ಅಂತ ತುಂಬ ಬಯಸಿ ಬಯಸಿ ನೆಟ್ಟಂಥದ್ದು. ಹಾಗೆ ನನ್ನ ಬಯಕೆಯನ್ನು ಫುಲ್ಫಿಲ್ ಮಾಡಿದಂಥ ಹೂವು. ಇನ್ನು ಲಿಲ್ಲಿ, ಅಂದರೆ ಇವನ್ನೆಲ್ಲ ನಾನು ಒಂದು 5 ವರ್ಷದ ಹಿಂದೆ ಟೆರೆಸ್ ಗಾರ್ಡನ್ ಇಟ್ಟಿರೋದು. ಅಂದರೆ ಪ್ರತಿ ಹೂವಿನ ಜೊತೆ ಒಂದೊಂದು ನಂಟಿದೆ, ಅದು ಎಲ್ಲಿಂದ ಬಂದಿದೆ ಅನ್ನುವಂಥದ್ದು. ಇದು ಕೂಡ ಒಂದು ಲಿಲ್ಲಿ. ಅಂದರೆ ಎಲ್ಲ ಹೋಗ್ತೀನಿ ಅಲ್ಲಿ ನನ್ನ ಅಂಗಳದಲ್ಲಿ ಇಲ್ಲದ ಹೂಗಳನ್ನು ತರೋದು ರೂಢಿ. ಇನ್ನು ಜಾಜಿ, ಜಾಜಿ ಕೂಡ ನಮ್ಮ ಎದುರು ಮನೆಯವರದು. ಅವರು ಇಲ್ಲದ ಸಂದರ್ಭದಲ್ಲಿ ನಾನು ಅವರ ಕೈತೋಟದಲ್ಲಿ ಹೂವನ್ನು ಬೆಳೆಸ್ತಾ ಇದ್ದೆ, ಹಾಗೊಮ್ಮೆ ವಿಡಿಯೋ ಮಾಡಿಕೊಂಡಿದ್ದೆ. ಸಾಕಷ್ಟು ವಿಡಿಯೋ ರೆಕಾರ್ಡ್ಗಳಿತ್ತು. ಹಾಗಾಗಿ ಒಟ್ಟಾರೆ ಈ ಒಂದು ಟೈಟ್ನಲ್ಲಿ ಈ ಹೂಗಳನ್ನು ಪರಿಚಯ ಮಾಡೋಣ ಅಂಥೇಳಿ. ಇದು ಕ್ಲೈಂಬರ್ ಗುಲಾಬಿ, ಇದು ಗುಚ್ಛವಾಗಿ ಬಿಡುತ್ತೆ. ಇದನ್ನು ಕೂಡ ನಾನು ಗಾರ್ಡನಲ್ಲಿ ತಂದಿದ್ದು. ಇನ್ನು ಬಾಳೆ ಅಂತೂ ತುಂಬ ಇದೆ, ಹಾಗಾಗಿ ಹೂವು ಕೂಡ ಇರಲೇಬೇಕಲ್ವ. ಹಾಗಾಗಿ ಇದನ್ನು ಒಂದಷ್ಟು ಅಲಂಕಾರಕ್ಕೂ ಬಳಸ್ಕೋತೀನಿ, ಅಡುಗೆಗಂತೂ ಖಂಡಿತ ಬಳಸ್ತೀನಿ. ಹೆಣ್ಣು ಮಕ್ಕಳಿಗೆ ತುಂಬ ಒಳ್ಳೆಯದು, ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿದೆ. ನಾನು ಇದನ್ನು ಕೂಡ ಅಂಗಳದ ಹೂವು ಎಂಬ ಶೀರ್ಷಿಕೆಯಡಿಯಲ್ಲಿ ಇದನ್ನು ಕೂಡ ಹಿಡಿದಿಟ್ಕೊಂಡಿದ್ದೀನಿ. ಒಂದೊಳ್ಳೆಯ ನೋಡಿ ಎಷ್ಟು ಚೆಂದದ ಹೂವು. ಮತ್ತು ಇದೊಂದು ಶಂಖಪುಷ್ಪ, ಇದನ್ನು ಕಾಡಲ್ಲಿ ತಂದಿರುವಂಥದ್ದು. ಇದನ್ನು ನನ್ನ ಆತ್ಮೀಯರು ಯಾರೋ ಇತ್ತು ಅವ್ರ ಹತ್ರ ಪಡ್ಕೊಂಡು ಬಂದಿದ್ದು ಸೀಡ್ಸು. ಇನ್ನು ಇದು ಹೈಬ್ರಿಡ್ ಗುಲಾಬಿ. ಇದರ ಹಾವಭಾವಗಳಿಗೆ ತಕ್ಕ ಹಾಗೆ ಆಗಾಗ ವಿಡಿಯೋ ಶೂಟ್ ಮಾಡ್ತಾಯಿರ್ತೀನಿ. ಇದನ್ನು ಮಲೆನಾಡಿನಿಂದ ತಂದಿರೋದು ರಥಪುಷ್ಪ, ಶೃಂಗೇರಿಯಿಂದ ತಂದೆ. ಆದರೆ ನಮ್ಮ ಅಂಗಳದಲ್ಲಿ ಇದು ಆ ಬೆಳ್ಳಿ ಬಿಡ್ತಕ್ಕಂಥ ರೀತಿಯಲ್ಲಿ ಹೂವನ್ನು ಬಿಡೋದಿಲ್ಲ. ಇದು ಒಂದು ಬಗೆಯ ಸಂಜೆ ಮಲ್ಲಿಗೆ. ನಾನು ಹಲವು ಬಗೆಯ ಸಂಜೆ ಮಲ್ಲಿಗೆಯನ್ನು ಅಂಗಳದಲ್ಲಿ ಇರಿಸಿದ್ದೇನೆ. ಅದರಲ್ಲಿ ಇದು ಒಂದು ಕೂಡ ನೋಡಲಿಕ್ಕೆ ಒಂದು ರೀತಿ ತುಂಬ ಖುಷಿಯಾಗುತ್ತೆ. ಇದನ್ನು ಎಲ್ಲೋ ತಂದ ಗಿಡ ಅಂಗಳದಲ್ಲಿ ಬಂದಿದೆ ಅಂತ ಖುಷಿಯಾಗುತ್ತೆ. ಇನ್ನು ಇದು ಬ್ರಹ್ಮಕಮಲ, ಇದನ್ನು ಕೂಡ ಇಲ್ಲ, ಇದು ತುಂಬ ವರ್ಷದಿಂದ ನನ್ನ ಅಂಗಳದಲ್ಲೇ ಇದೆ. ಮನೆಯಿಂದ ಮನೆಗೆ ಶಿಫ್ಟ್ ಮಾಡಬೇಕಾದ್ರೆ ಅದನ್ನು ಉಳಿಸ್ಕೊಂಡಿದ್ದೀನಿ. ಇದು ಕೃಷ್ಣ ಕಮಲ, ಇದರ ಸೀಡ್ಸು ಕೂಡ ತಂದು ಅಂಗಳದಲ್ಲಿ ಹಾಕಿ ಹೂ ಬಿಟ್ಟಿದೆ. ಇನ್ನು ಇದು ಗೊರಟೆ, ಹಳದಿ ಗೊರಟೆ, ಇದು ಸದಾಪುಷ್ಪ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮವಾಯಿತು ಯಾವತ್ತೂ ತರ.